ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆಮೇಲೆ ಸ್ಕೂಲಲ್ಲಿ ಏನು ನಡೀತು?
ಅಣ್ಣ ಬಂದು ಹೇಳಿಕೊಡ್ತಿದ್ರಣ್ಣ, ಸಾರ್ ಬಂದ್ರು ಅವಾಗ ಹೊಡೋದು.
ಯಾರು ಹೇಳ್ಕೊಟ್ರಮ್ಮ?
ನೀವು
ಅವ್ರು ಇವಾಗ ಬಂದಿದ್ರಲ್ಲ ಅಣ್ಣ ಅವ್ರು. ಆ ಅಣ್ಣ ಬಂದಿದ್ನ ಒಬ್ಬ ಅಣ್ಣ, ಅದು ಬರ್ಕೊಟ್ಟು ಆ ಸಾರು ಒಬ್ರು ಸಾರ್ ಬಂದಿದ್ರು.
ಹ್ಞೂ.
ಆ ಸಾರ್ ಕ್ಲಾಸ್ನಾಗಿದ್ರು ಅವರು. ಒಂದು ಆ ಸಾರ್ ಬಂದಾರ ನೋಡು, ಆ ಸಾರಿನಿಂದ ಹೋಗಂತ ಕಳ್ಸಿದ್ರು, ಹೋದ್ರು ಒಂದು ಪೇಪರ್ ಹಿಡ್ಕೊಂಡು.
ನಿಮಗೆ ಅಲ್ಲಿ ಯಾರಾದರೂ ಕಾಪಿ ಚೀಟಿ ಹೊಡೆದ್ರಾ?
ಮತ್ತೆ ಇದು
ಒಂದು ಹುಡುಗಿ ಹೊಡೆದಿತ್ತು.
ಅಲ್ಲ, ಯಾರಾದರೂ ಮಾಸ್ಟ್ರ್ ಬಂದು ಎಲ್ಲರಿಗೂ ಹೇಳ್ಕೊಟ್ರಾ?
ಇಲ್ಲ, ಅವರಿಬ್ರಿಗೆ.
ಹೇಳ್ಕೊಟ್ರು
ಯಾರಿಗೆ ಹೇಳ್ಕೊಟ್ರು?
ಅವ್ರ ಲಾಸ್ಟ್ನ ಹುಡುಗಿ ಆಯಕ್ಕಗ ಮತ್ತೆ ಇನ್ನೊಂದು ಹುಡುಗ ಅಷ್ಟೇ.
ಅವ್ರೇ
ಹ್ಞೂ,
ಬಂದು ಅಲ್ಲಿ ಪೊಲೀಸ್ ಬಂದ್ಗಟ್ಲೆ ಎಲ್ಲರನ್ನ ಎಬ್ಸಿ, ಅಯ್ಯಣ್ಣವ್ರನ್ನ ಎಲ್ಲರನ್ನ ಎಬ್ಸಿ ಕಳಿಸ್ಬಿಟ್ರು.
ಓಕೆ.
ಏನಮ್ಮ?
ರಾಜೇಶ್ವರಿ.
ಹಾಂ, ಏನು ಇವತ್ತು ನವೋದಯ ಎಕ್ಸಾಮ್ ಬರೆಯೋಕೆ ಬಂದಿದ್ರಿ, ಏನಾಯ್ತು ಅಲ್ಲಿ ಎಕ್ಸಾಮ್ ರೂಮಲ್ಲಿ?
ಎಕ್ಸಾಮ್ ಬರ್ತಿದ್ವಿ ಅಣ್ಣ, ಅಲ್ಲಿ ಇಬ್ಬರು ಬಂದು ಆರು ಮಕ್ಳಿಗೆ ಹೇಳ್ಕೊಟ್ಟು ಮತ್ತೆ ಕಾಪಿ ಚೀಟಿ ಮಾಡಿ ನಾಲ್ವರು ಮಕ್ಳಿಗೆ ಹೇಳ್ಕೊಟ್ಟು ಅಲ್ಲಿ ಪೊಲೀಸ್ ಬಂದದ್ದು ನೋಡಿಗಟ್ಲೆ ಓಡೋದ್ರಣ್ಣ.
ಅಂದರೆ ಯಾರು ಅವರು ಮನೆಯವರೇ ಬಂದು ಹೇಳ್ಕೊಟ್ರ, ಬೇರೆ ಟೀಚರ್ಸ್ ಯಾರೋ ಬಂದು?
ಯಾರು ಟ್ಯೂಷನ್ ಹೇಳ್ಕೊಡ್ತಾರಂತೆ ಅಣ್ಣ.
ಕೋಚಿಂಗ್ ಸೆಂಟ್ರವರು.
ಹಾಂ ಸರ್.
ಯಾವ ಕೋಚಿಂಗ್ ಸೆಂಟ್ರ್ ಅಂತ ಗೊತ್ತಾ?
ಇವರು ಕೋಚಿಂಗಿಗೆ ಹೋಗಿರ್ಲಿಲ್ಲ.
ಹ್ಞೂ, ನಿಮ್ದು ಯಾವ ಊರಿಂದ ಬಂದ್ರಿ, ಯಾವ ಸ್ಕೂಲು?
ಇಟಿಗೆ ಇಟಿಗೆ
ಇಟಿಗೆಯಿಂದ.
ಇಬ್ಬರು ಇಲ್ಲಿ ಬೆಳಿಗ್ಗೆ ಹನ್ನೊಂದುವರೆಲಿಂದ ಒಂದುವರೆ ತನಕ ಎಕ್ಸಾಮ್ ಬರ್ದಾರೆ.
ಒಂದು ನಿಮಿಷ. ಹಾಂ,
ನನ್ನ ನನ್ನ ಹೆಸರು ವೀರೇಶ್ ಅಂತಾರೆ. ನಮ್ಮ ಮಕ್ಕಳು ಇಲ್ಲಿ ಇಬ್ಬರು ನವೋದಯ ಎಕ್ಸಾಮ್ ಬರ್ತಾರೆ ಹನ್ನೊಂದುವರೆಲಿಂದ ಒಂದೂವರೆ ತನಕ. ಮಕ್ಕಳು ಬಂದು ಏನು ಹೇಳಕತ್ತಾರೆ ಅಂದರೆ, ಯಾವುದೋ ಇದು ಕೋಚಿಂಗ್ ಸೆಂಟರ್ನವ್ರು ಬಂದು ಅವ್ರ ಮಕ್ಕಳು ಅಲ್ಲಿ ಕೋಚಿಂಗ್ ಸೆಂಟರ್ನ ಕೋಚಿಂಗ್ ತಗೊಳ್ಳೋ ಮಕ್ಕಳಿಗೆ ತಾವೇ ಬಂದು ಟಿಕ್ ಹಾಕಿ ಕೊಟ್ಟು ಹೋಗ್ಯಾರಂತ.
ಯಾವ ಕೋಚಿಂಗ್ ಸೆಂಟ್ರ್ ಅಂತ ಗೊತ್ತಾ?
ಹಾಂ, ಸ್ಫೂರ್ತಿ ನವೋದಯ ಏನೋ ಇಲ್ಲಿ ಕಂಪ್ಲೇಂಟ್ ಐತಂತ, ಅದು ಅಲ್ಲೇರಂತ ಹೇಳಕತ್ತಾರೆ. ಹುಡುಗರೆಲ್ಲ ಹೇಳಕತ್ತಾರೆ, ಭಾಳ ಹುಡುಗರು ಈ ಥರ ಆರೋಪ ಮಾಡಕತ್ತಾರೆ. ಇದಕ್ಕೇನೈತಲ್ಲ ಸರ್, ತಾವು ಪತ್ರಕರ್ತರಾಗ್ಬಿಟ್ಟು ಇದಕ್ಕೇನೈತೆ ಸರಿಯಾದ ರೀತಿಯಲ್ಲಿ ಕ್ರಮ ತಗೋಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ ಸರ್.
ಅಲ್ಲ, ನೀವು ಹೇಳಿದ್ ನಾವು ಸುದ್ದಿ ಮಾಡ್ತೀವಿ ರೀ, ನಾವೊಂದು ಕ್ರಮ ತಗೊಳಕ್ಕೆ ಬರೋಂಗಿಲ್ಲ.
ಯಾಕಂದ್ರೆ ಹಾಂ ರೀ,
ಈಗೇನು ನೆಕ್ಸ್ಟ್ ಏನು ಮಾಡ್ಬೇಕು ಅನ್ಕೊಂತೀರಿ?
ನೆಕ್ಸ್ಟ್ ಏನಿಲ್ಲ ಸರ್, ಈಗ ಅದೇನೈತಲ್ಲ ಸರ್, ಈಗ ಹುಡ್ರಿಗೆ ಅನ್ಯಾಯ ಆಗ್ತದೆ. ಅದೇನು ಮತ್ತೆ ಅವಕಾಶ ಇತ್ತಂದ್ರೆ ಮತ್ತೆ ಅವ್ರಿಗೆ ಎಕ್ಸಾಮ್ ಬರೆಯಂಗೆ ಆಗ್ಬೇಕು ಸರ್. ಆದರೆ ಚೆನ್ನಾಗಿರ್ತದೆ ಅಂತ ನಮ್ಮ ಅಭಿಪ್ರಾಯ ಸರ್. ಹಾಂ, ಮರುಪರೀಕ್ಷೆ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್. ಯಾಕಂದ್ರೆ ಅವ್ರವ್ರ ಟ್ಯಾಲೆಂಟಿಗೆ ತಕ್ಕಂಗೆ ಅವರಿಗೆ ಪ್ರತಿಫಲ ಸಿಗ್ಬೇಕು ಸರ್. ಯಾಕಂದ್ರೆ ಇವ್ರು ಬಂದು ಹೇಳ್ಕೊಟ್ಟು ಹೋದ್ನಂದ್ರೆ ಈಗ ಬುದ್ಧಿವಂತರಿರೋ ಮಕ್ಕಳು ಹೆಂಗೆ ಅವ್ರಿಗೆ ಅನ್ಯಾಯ ಆಗುತ್ತಲ್ಲ, ಆ ಥರ ಆಗ್ಬಾರ್ದಂತ ನಮ್ಮ ಉದ್ದೇಶ ಸರ್.
ಹ್ಞೂ.
ಹನ್ನೊಂದುವರೆಯಿಂದ ಒಂದೂವರೆ ಮಟ್ಟ ಎಕ್ಸಾಮು ಮಕ್ಕಳಿಗೆ ನಡೀತಿದೆ. ಆ ಟೈಮಲ್ಲಿ ಬೇರೆಯವರು ಕೋಚಿಂಗ್ ಕೊಟ್ಟವ್ರು, ನವೋದಯ ಕೋಚಿಂಗ್ ಕೊಟ್ಟಿದ್ದವ್ರು ಏನಿದಾರಲ್ಲ, ಅವರೆಲ್ಲ ಮಕ್ಕಳಿಗೆಲ್ಲ ಬಂದುಬಿಟ್ಟು ಅವ್ರ ಮಕ್ಕಳಿಗೆ ಏನು ಟ್ರೈನಿಂಗ್ ಕೊಟ್ಟಿದ್ದಾರೋ ಅವರೇ ಬಂದು ಅವ್ರ ಮಕ್ಕಳಿಗೆಲ್ಲ ಆನ್ಸರ್ ಕೊಟ್ಟು ಹೇಳೋಗ್ತಿದ್ದಾರೆ.
ಯಾವ್ದು ಯಾವ್ದು ಅದು ಕೋಚಿಂಗ್ ಸೆಂಟ್ರ್ ಯಾವುದು?
ಸ್ಕೂಲ್ ಯಾವುದಮ್ಮ?
ಸ್ಫೂರ್ತಿ.
ಸ್ಫೂರ್ತಿ.
ಹ್ಞೂ,
ಸ್ಫೂರ್ತಿ ಅವರು ಬಂದು ಹೇಳ್ಕೊಟ್ಟು ಹೋಗ್ತಿದ್ದಾರೆ. ಬಟ್ ಇನ್ನು ಉಳಿದ ಮಕ್ಕಳಿಗೆ ಅವ್ರದ್ದೇನು ಪರಿಸ್ಥಿತಿ?
ಅವ್ರದ್ದೇನು ಪರಿಸ್ಥಿತಿ?
ನಿಮ್ಮ ಮಗು ಯಾವ ಶಾಲೆಯಿಂದ ಬಂದಿತ್ತು ಎಕ್ಸಾಮ್ ಬರೆಯೋಕ್ಕೆ?
ನನ್ನ ಮಗು ಬಂದುಬಿಟ್ಟು ನಿವೇದಿತಾ ಸ್ಕೂಲಿಂದ ಬಂದಿದೆ.
ಅಂದರೆ ಈಗ ಮಾಡ್ತಿರೋದೇ ಒಂದು ಕಾಪಿ ನಡೆಸೋ ಪ್ರಯತ್ನ ಮಾಡಿದ್ದಾರೆ, ಅದರಲ್ಲೂ ತಾರತಮ್ಯ ಮಾಡಿದ್ದಾರೆ ಅಂತ ನೀವು ಹೇಳ್ತಿದ್ರಿ.
ನಿವೇದಿತಾ ಸ್ಕೂಲಿಂದ. ಹೌದು, ತಾರತಮ್ಯ. ಹೌದು.
ಅವ್ರ ಮಕ್ಳು ಎಷ್ಟು ಹೇಳ್ಕೊಡ್ತಿದಾರೆ, ಬೇರೆ ಸ್ಕೂಲಿಂದ ಬಂದವ್ರಿಗೆ ಮಾಡ್ತಿಲ್ಲ.
ಇನ್ನು ಉಳಿದ ಮಕ್ಕಳು ಇನ್ನು ಉಳಿದ ಮಕ್ಕಳು
ಹ್ಞೂ
ಈಗ ನಾವು ಐವತ್ತು ಅರವತ್ತು ಸಾವಿರ ರೂಪಾಯಿ ಕೊಟ್ಟು ಕೋಚಿಂಗ್ ಕೊಟ್ಟು ಇವರಿಗೆಲ್ಲ ಮಕ್ಕಳಿಗೆಲ್ಲ ಟ್ರೈನಪ್ ಮಾಡಿಸಿ ಇವರಿಗೆಲ್ಲ ಎಕ್ಸಾಮ್ ಬರ್ಸೋಕ್ಕಂತ ನಾವ್ಯಾಕೆ ಕೊಡ್ಬೇಕು ಕೊಟ್ಟು ಕಳಿಸಿದ್ವಿ.
ಹ್ಞೂ
ಬಟ್ ಬೇರೆ ಥರ ಬಂದು ಅವರು ಮಕ್ಕಳಿಗೆಲ್ಲ ಹೇಳ್ಕೊಟ್ಟೋದ್ರೆ ಇನ್ನು ಉಳಿದ ಮಕ್ಕಳಿಗೆ ಏನು ಇದು ಮಾಡ್ದಂಗೆ ಅವರು.
ಎಲ್ಲ ಮಕ್ಳಿಗೆ ಕೇಳಂತ ಹೇಳ್ರಿ ಸರ್, ಎಲ್ಲ ಮಕ್ಕಳನ್ನ ಎನ್ಕ್ವೈರಿ ಮಾಡಂತ ಹೇಳಿ.
ಈಗ ಅವರು ಸೂಪರ್ವೈಸರ್ ಯಾರೂ ಇದ್ದಿಲ್ಲ ಅಂತಲ್ಲಿ,
ಸೂಪ್ರೈಸ್ ಇರ್ದಾರಂತೆ, ಬಟ್ ಅವ್ರು ಏನು ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ಅವರು.
ಅಂದರೆ ಅವರು ಶಾಮೀಲಾಗಿದ್ದಾರೆ ಅಂತ ಅರ್ಥ.
ಹಾಂ, ರೆಸ್ಪಾನ್ಸ್ ಏನು ಮಾಡ್ತಾ ಇಲ್ಲ.
ಓಕೆ, ಈಗ ಈಗ ನಿಮ್ದೇನು ಇದು ನಿಮ್ಮ
ಚಪ್ನ
ಹುಡುಗನ್ ತಗೋ.
ಉದ್ದೇಶ ಏನು ಹೇಳ್ಬೇಕಂತ?
ರೀ ಎಕ್ಸಾಮ್ ಬರ್ಸ್ರಿ,
ಎಲ್ಲ ಮಕ್ಕಳಿಗೂ ನ್ಯಾಯ ಜ ಜರುಗಬೇಕಂತೇಳಿ
ರೀ ಎಕ್ಸಾಮ್ ಬರ್ಸ್ರಿ ಅಂತ ಹೇಳ್ರಿ ಸರ್.
ನ್ಯಾಯ ಜರುಗಬೇಕಾ ಮತ್ತು ಮರುಪರೀಕ್ಷೆ ನಡೆಸಲೇಬೇಕು?
ಮರುಪರೀಕ್ಷೆ ನಡೆಸ್ರಿ.
ರೂಮ್ ನಂಬರ್ ಎರಡು ಅಂಕಲ್.
ಹ್ಞೂ, ಅದರಲ್ಲಿ ಏನು ನಡೀತು ಘಟನೆ?
ಯಾ ಅವ್ರು ಬಂದು ಹೇಳ್ಕೊಟ್ಟು ಹೋಗ್ತಾರ.
ಯಾರು ಬರ್ತೀವಿ?
ಒಬ್ಬತ್ತ ವೈಟ್ ಶರ್ಟ್ ಹಾಕೊಂಡಿತ್ತು,
ಹ್ಞೂ
ರೂಮ್ ಸೂಪರ್ವೈಸರ ಬೇರೆ ಪರ್ಸನ್
ಬೇರೆ ಪರ್ಸನ್ ಬಂದಿದ್ದು.
ಹ್ಞೂ ನಿಮಗೇನು ಹೇಳಲಿಲ್ಲ,
ಯಾವ ಸ್ಕೂಲ್ ಹುಡುಗರಿಗೆ ಹೇಳ್ಕೊಟ್ರಿ? ಯಾವ ಸ್ಕೂಲ್
ನಮಗೆ
ಅವ್ರಿಗೆಲ್ಲ ಬಂದು ಟಿಕ್ಕಾಕಿ ಕೊಟ್ಟು ಹೋದ್ರು.
ಅಲ್ಲ, ಬರೇ ಸ್ಫೂರ್ತಿ ಸ್ಕೂಲ್ ನವೋದಯ ಸೆಂಟ್ರ್ ಇತ್ತಲ್ಲ, ಅವ್ರಿಗೆ ಅಷ್ಟೇ ಹೇಳ್ಕೊಟ್ರೆ ಅಥವಾ ಎಲ್ಲರಿಗೂ ಹೇಳ್ ಸ್ಫೂರ್ತಿ ನವೋದಯ.
ನವೋದಯ ಸೆಂಟರ್ ಐತಲ್ಲ, ಒಬ್ಬರು ಅವರೊಬ್ಬರಿಗೆ ಗೊತ್ತಿರೋರಿಗೆ ಮಾತ್ರ ಹೇಳ್ಕೊಟ್ರ ಅವರು.
ಓ,
ಹ್ಞೂ.
ಎಕ್ಸಾಮ್ ಬರೆಯಕ್ಕೆ ಬಂದಿದ್ದಾರೆ. ನಾವು ಅಚಾನಕ್ ಹೆಂಗ್ ಬರ್ದಾರಂತ ವಿಚಾರಣೆ ಮಾಡಕ್ ಬಂದಿದ್ದೀವಿ. ಸ್ಟೂಡೆಂಟ್ಗಳೇ ಹೇಳ್ತಾ ಇದ್ದಾರೆ, ಇಲ್ಲಿ ಒಳಗಡೆ ಬಂದು ಬೇಕಾಗಿರ್ತಕ್ಕಂಥ ಸ್ಟೂಡೆಂಟ್ಗಳಿಗೆ ಮಾತ್ರ ಅವರೇ ಬಂದು ಟಿಕ್ಕಾಕಿ ಹೋಗ್ತಾ ಇದ್ದಾರೆ. ಅದು ಹಿಂದ್ಲ ಡೋರ್ಲಿದ್ದ ಬಂದು ಒಂದು ವಿಚಾರಣೆ. ಇಲ್ಲಿ ಯಾವ ಸ್ಟೂಡೆಂಟ್ಗಳಿಗೆ ನೀವು ನಾವು ವೈಯಕ್ತಿಕ ಏನು ಮಾಡ್ತಾ ಇಲ್ಲ, ನಿಮ್ಮ ನಿಮ್ಮ ಪೇರೆಂಟ್ಸ್ಗಳು ನಿಮ್ಮ ನಿಮ್ಮ ಮಕ್ಕಳು ಏನು ಹೋಗಿದಾರಲ್ಲ, ಪೇರೆಂಟ್ಸ್ಗಳು ಮಕ್ಕಳನ್ನ ಕೇಳ್ರಿ ಅಂತ ಹೇಳಿ ಅವ್ರ ಮನೆಗೆ ಹೋದ್ರು ನಿಮ್ಮ ಯಾರ್ಯಾರು ಹೇಳ್ಕೊಟ್ರೆ ಏನಂತ ವಿಚಾರಣೆ ಮಾಡಂತೇಳಿ ಅವ್ರ ಪೇರೆಂಟ್ಸ್ಗಳು ಎಲ್ಲರಿಗೂ ಪ್ರತಿಯೊಬ್ಬ ಮಕ್ ಮಕ್ಕಳು ಹೇಳ್ತಾರೆ ಇದು ಎಲ್ಲ ನಡೆದಿರೋದು, ಎಲ್ಲ ಬೇಕಾಗಿರ್ತಕ್ಕಂಥ ಮಕ್ಕಳುಗಳನ್ನ ಬೇಕಂತೇಳಿ ಹಾಕಿಕೊಟ್ಟಿರೋದು. ವೈಯಕ್ತಿಕವಾಗಿ ಇದು ಬರೀ ಕಾಪಿ ಚೀಟಿ ನಡೆದಿದೆ. ಇಲ್ಲಿ ರೀ ಎಕ್ಸಾಮ್ ಕಂಪಲ್ಸರಿ ಇದು ನಡೆಸಲೇಬೇಕು.
ನಿಮ್ಮ ಹೆಸರು ಹೇಳಿ.
ಹಾಂ ಸರ್, ಇದು ರೀ ಎಕ್ಸಾಮ್ ಇನ್ನೊಂದ್ಸಲ.
ನಿಮ್ಮ ಹೆಸರು?
ನಮ್ಮ ಹೆಸರು ದುರ್ಗೇಶ್ ಅಂತೇಳಿ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ ಇದ್ದೀವಿ.
ನಿಮ್ಮ ಹೆಸರು?
ಇದೇನೋ ರೀ ಎಕ್ಸಾಮ್ ನಡೆ ನಡೆದ ಕಾರಣದಲ್ಲಿ ಮತ್ತೆ ನಾವು ಉಗ್ರ ಹೋರಾಟ ಮಾಡೋಕ್ಕಂತೂ ಸತ ಸಿದ್ಧ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.